Hi hello friends, welcome back to my channel.
ಮತ್ತೆ ಮಷಿನ್ ಉಂಟು.
ಅಕ್ಕನ ಫ್ಯಾನ್ಸಿ ಡ್ರೆಸ್ ಶಾಪಿಂಗ್ ಮುಗಿಂಡು. ಫ್ಯಾನ್ಸಿ ಡ್ರೆಸ್ ಶಾಪಿಂಗ್ ಮತ್ತೆ ಆಂಡ್. ಸೊ ನಮ್ಮ ಕೂಲ್ ಡ್ರಿಂಕ್ಸ್ ಪರಿಹಾರ ಬರ್ತಿದ್ದ ಜೋಡೋಡೆ ಒಪ್ಪನೆ.
ಗೂಡು ಇದುವೇ ಗೂಡು, ಇದುವೇ ಗೂಡು. ಎಸ್.
ಫ್ರೆಂಡ್ಸ್, ಒಂದು ನೆಕ್ಸ್ಟ್ ಡೇ. ಸೊ ಒಂದು ತುಯ್ನಾತ್ತಲ ಈಸಿ ಇಜ್ಜಿ. ಸೊ ಇತ್ತೆ ಇಂಚ ಉಂದೇ ಮುಲ್ಪ ಆಲ್ರೆಡಿ ಒಂಜಿ ಪ್ರಿಂಟ್ ದೆತ್ತ್ ಒಂದೆ ಒಂಜೇ ಲೆಕ್ಕ ಮೆಜರ್ಮೆಂಟ್ಗೆ ಬರಡ್ ಪಂದ್ ಮರತ್ತ ಲೆಕ್ಕ ಹಚ್ಚಿ. ಸೊ ಇಂಚ ಟ್ರೇಸ್ ಮಂತುದು ಸೊ ಇತ್ತೆ ಅಂಚ ಕಟ್ ಮಂತೊಂದುಲ್ಲೆ. ಸೊ ಏಪ ಕುಲ್ಲುದಂಜಿ ನಾಲ ದನ ಆಂಡ್ ಎಂಕ್. ಇತ್ತೆ ಫಸ್ಟ್ ಚಾರ್ಟ್ ನನೊಂಜಿ ನನೊಂಜಿ ರಡ್ಡ್ ಚಾರ್ಟ್ ಉಂಡು. ತೂಡು ಏತ್ ಆಪುಂಡು ಆತ್ ಮನ್ಪೊಡು.
ಬಾಂಬ್.
ದೆಪ್ಪೊಡಾ ಬತ್ತಡ ಏ ಕಶು. ಫ್ರೆಂಡ್ಸ್, ಇನಿಕ್ ಲಾಸ್ಟ್. ಸೊ ಎಲ್ಲ ಕಾಂಪಿಟೇಷನ್ ಉಂಡು. ಸೊ ಅಂಚ ಒಂಜಿ ಥರ್ಮೋಕೋಲ್ ದೆತೊಂದೆ. ವೆಯ್ಟ್ ಈ ಆನ್ಲೈನ್ ಮತ್ತು ನಮಕ್ ಕೆಲವು ಐಟಮ್ಸ್ ಪಂಡ ತಿಕ್ಕುಂತುಲೆ. ಒಂಜಿ ಲೆಕ್ಕ ಥರ್ಮೋಕೋಲ್ ಟೈಪ್ ಎಂದು ಇಂಚ ಅಂಟದೆ ನೇನು ಗಂಪಾಡ್ದು ಇಂಚ ಅಂಟದೆ ಇಂತೆ ಕುಕ್ಕೊಂದು. ಸೊ ನೆಕ್ ಇಂಚ ಅಂಟದೆ. ಸೊ ನಾನು ನೆಕ್ ಬ್ಯಾಕ್ ಸೈಡ್ಲ ಗಂಪಾಡ್ದು ಚಾರ್ಟ್ಗೆ ತಿಕ್ಕಂಡಂಡು. ಸೊ ಒಂದೇ ಈ ಟೈಪ್ ಅಂಟದೆ ಚೂರು ಈ ಟೈಪ್ ಅಂಟದೆ. ಮುರಾಂಡಕ್ಕೊಂದುವೇ ಬೇಲೆ ಗೈಸ್, ಒಂದುವೇ ಬೇಲೆ. ಒಂಚೂರು ಚೇಂಜಸ್ ತೋಜುಂಡು ಅತ್ತೆ. ಇಂಚ ಅಂಟೊಂದುಲ್ಲೆ. ನಾರ್ಮಲ್ ಆದ್ ಅಂಟಂಡ ಅವು ಮಿತ್ತ್ ಪಂಡ ತಿರ್ತ್ ತೋಜುಂಡತೆ. ಉಂದು ಒಂಚೂರು ನಮಕ್ ರಿಯಲ್ ಆದ್ ತೂಯಿಲೆಕ ಆಪುಂಡು. ಕುಲ್ಲೆಕನೆ ಎಂಚ ತೋಜುಂಡು. ಅಂದು ಬರ್ಸ ಬರ್ಪುಂಡು. ಸೊ ಅಂಚಾದ್ ಉಂದೊಂಜಿ ಗೂಡಿತ್ತುಂಡು ಬರಣಿ ಬಜ್ಜೈ ತಿಪ್ಪುನಗ ತಿಕ್ಕುನವು. ಸೊ ಐನ್ ತಿಕ್ಕದೆ. ಅಂಚ ಮುಲ್ಪ ಒಂಜಿ ಮಂಕಿ ಮರಟ್ ಮಂಕಿ ಇಪ್ಪುಂಡು. ಸೊ ಇಂಚ ಮಾತ ಆತುಂಡು ನಮ್ಮ.
ಯಾವು ಎಂಚ ಆತನ್ ಪಂದ್ ಕಮೆಂಟ್ ಮನ್ಪುಲೆ. ಎಂಕ್ ಇಷ್ಟ ಆದಿತ್ತು ನಂಜಿ ಲೈಕ್ ಕೊರ್ಲೆ ವೀಡಿಯೋಗು. ತೋ ಎಲ್ಲೆ ತೂಲೆ ಇರುತ್ತೆ ಎಂಚ ಸ್ಟೇಜ್ ಎಂಚ ಮನ್ಪಲ್ ಪಂದ್. ಫ್ರೆಂಡ್ಸ್, ಇತ್ತೆ ಎಂಕ್ ಒಂತೆ ಇಮೇಜ್ ಸಾವೊಡು ಐಕ್ ಅಂಟಾಯರೆ. So this is print. ಒಂದು ದಪ್ಪ ಶೀಟ್ ಹಿಡ್ದೆತ್ತನೆ. ಸೊ ಅಂಚದ ನೀಟ್ ನಮಕ್ ಸ್ಟಿಕ್ಕರ್ದ ಲೆಕ್ಕನೆ ಬರ್ಪುಂಡು. ತೂಲೆ ಏತ್ ನೀಟ್ ಆತನ ಕಲರ್ ತೂಲೆ, ಅವು ಸೇಮ್ ಕಲರ್. ಈ ಎಂಚ ಮರ ಆತುಂದರ್ಪ ಮೆಲ್ಲ ಬಲ ಸ್ವಾಮಿ ದೇವರೇ ಪತನು. ರದ್ದು.
Contestant number seven is on the stage. Your time starts now.
ಹೋಗ್ಬೋಡು ಈ ಸರ್ತಿ ಬರ್ಡೇಗ್ ಯೆಲ್ಲೋ ಕಲರಾ ಪೊತ್ತಜಲ. Go and show me chocolate.
ಹೊರ ಇಲ್ಲಡೆ ಪೋಂಡ ಯಾರು ಬಂದು ಕ್ಲೀನ್ the lens. Wait, ಎಲ್ಲ ಸ್ಪೋರ್ಟ್ಸ್ ಉಂಡು. ಎಲ್ಲ ನನ್ನ ಬಂಟರ ಸಂಘದ ಸ್ಪೋರ್ಟ್ಸ್ ಉಂಡು. ವೆಲ್ತ್ ಫ್ರಮ್ ವೇಸ್ಟ್ ಪಂಡ ಕಸದಿಂದ ರಸ ಪನ್ಪುನಂಚಿನ ಎಲ್ಲ ಕಾಂಪಿಟೇಷನ್.
ಕಸದಿಂದ ರಹ.
ಕಸದಿಂದ ರಸ ಗೊತ್ತಂಡ?
ಹ್ಮ್. ಕಸದಿಂದ ರಹ.
ರಹಾತ್ ರಸ.
ರಸ.
ಹಾಂ.
ಕಸದಿಂದ ರಸ.
ಹಾಂ, ಅವು ಕಾಂಪಿಟೇಷನ್ ಉಂಡು ಎಲ್ಲೆ ಹೃದಯಾಗ. ಸೊ ಅಂಚದ ಐತ ಪ್ರಿಪ್ರೇಷನ್ಸ್ ಎಂಕಲ್ ಮಲ್ತೊಂದುಲ್ಲ ಮೂಲು. ತುಕ್ ಆಡ ಹೊರ್ಚಿ ವ್ಲಾಗ್ ಒಂದು ಆಪುಂಡು. ಹ್ಞೂ ಸೊ ಐತ ಪ್ರಿಪ್ರೇಷನ್ಸ್ ಮಂತೊಂದುಲ್ಲ. ಸೊ ದಾದ ಮಾತ ಮನ್ ಮನ್ಪಲೆ ಎಲ್ಲೆ ಪಂದ್ ಇಂಥ ವ್ಲಾಗ್ ಇತ್ತ ನಿಕ್ಲೊಟ್ಟಿಗೆ ಶೇರ್ ಮನ್ಪೆ. ಸೊ ಬಲೆ ಆಕ್ಟಿವಿಟಿ ಬರ್ತದೆ ಒಂದು ಬೋರ್ಂಡ ಬರ್ಪುನ ಆಕ್ಟಿವಿಟಿ ಬಂದೊಂದು. ಸೊ ಇಂಚ ಪೇಂಟ್ ಕೊರ್ದು ತಾರಾಯ್ದ ನಮ್ಮ ದಾದ ಪನ್ಪೆರ್ ನೆಕ್ ಟಿಪ್ಪಿ. ಸೊ ನೆಟ್ ಇಂಚ ನೆಕ್ ಕಲರ್ ಕೊರ್ದು ನೆತ್ತ ಮಿತ್ತ್ ಒಂಚೂರು ಕ್ಲೇ ದೀದ್ ಮಣ್ಣು ದೀದ್ ಅಂಚ ನೆತ್ತ ಮಿತ್ತದಲ್ಲ ನೆನ್ ಅಂಟಾದ್. ಸೊ ನೆಕ್ ಒಂಚೂರು ಮಣ್ಣು ಪಾಡ್ದು ಒಂಜಿ ಪಾಟದ ಲೆಕ್ಕ ನಿಕ್ಲೆ ಬೋಂಡ ರೆಫರೆನ್ಸ್ ಪಿಕ್ ಯಾನ್ ಮುಲ್ಪ ಶೇರ್ ಮಂತಿಪ್ಪೆ. ಸೊ ಆ ಟೈಪ್ ಉಂದು. ಸೊ ಐಕಿತೆ ಯಾನ್ ಮಾತ ರೆಡಿ ಮಂತ್ ಕೊರ್ತೆ ಅಲೆಗ್. ನೆಟ್ ಬ್ರಷ್ ಉಂಡಲ್ಲ ಪೇಂಟ್ ಮನ್ಪೆ ಮನ್ಪೆ ಗೈಸ್. ಸೊ ಮುಲ್ಪ ರನ್ ಆವೊಂದುಂಡ ಫಸ್ಟ್ ಒಂದು ತೊಂದೆ. ಸೊ ನೆನ್ನ ಕಾ ಕ್ಲೀನ್ ಆದ್ ಕೊಡಲ್ನ ಪಪ್ಪ ಮತ್ತೆ ಕ್ಲೀನ್ ಮಂತ್ ಕೊರ್ತೇರು. ಮತ್ತು ಕ್ಲೀನ್ ಆತುಂಡು. ಸೊ ಪೇಂಟ್ ಮನ್ಪೆರೆ ಈಸಿ ಆಪುಂಡು. ಏನ್ ಎಕಡೆ ತೋಜಾಯಿ ನೆಟ್ ಅವು ಆತ್ ಕ್ಲೀನ್ ತೋಜುಜಿ ಪೇಂಟ್ ಕೊರ್ನ, ಬಟ್ ನೆಟ್ ಪೇಂಟ್ ಕೊರ್ಂಡಲ ಅವು ಕ್ಲೀನ್ ಆದ್ ತೋಜುಂಡು. ಸೊ ಒಂಚ ರಡ್ಡ್ ಗೆತ್ತೊಂದೆ. ಸೊ ನೆನ್ನಾಲ್ ಇಂಚ ತಿರ್ತ್ ದೀದ್ ನೆತ್ತ ಮೆತ್ತಗೆ ನೆನ್ ದೀಯೊಡು. ನೆಕ್ ಈ ಮಣ್ಣನ್ನು ಪಾಡೊಡು. ಈ ಮಣ್ಣನ್ನು ಪಾಡ್ದು ಈ ದೈನ ನೆಟ್ ನಡೋಡು. ಸೊ ಒಂದು ಈತ್ ಕಾನ್ಸೆಪ್ಟ್. ಸೊ ಐಕ್ ಬೋಡಾಯಿನಂಚಿನ ಮಾತ ರೆಡಿ ಮಂತ್ ಕೊರ್ತೇನೆ. ಕ್ಲೇಲ ಉಂಡು ಮುಲ್ಪ. ಕ್ಲೇ ಒಂಚೂರು ಗಟ್ಟಿ ಇತ್ತರೆ ಒಂಚೂರು ನೀರು ಮೈತೊ ನಾವ ನೀರ್ಲ ಕೊರ್ಪೆ.
ಹ್ಮ್.
ಸೊ ನೆಕ್ಸ್ಟ್ ಕ್ಯಾಪ್ದ ನೆಕ್ಸ್ಟ್ ಉಂದೆ ಇದು ಕ್ಲೇ ಬೊಕ ರಡ್ಡ್ ಟಿಪ್ಪಿ.
ಅಮ್ಮ ಕ್ಯಾಪ್.
ಸೊ ಐಕ್ ಬೋಡಾಯಿನ ಮಣ್ಣು ಅಂಚನೆ ಒಂಜಿ ಗಿಡ ಬೊಕ ರಡ್ಡ್ ಪೇಂಟ್ ಬೊಕ ಒಂಜಿ ಬ್ರಷ್. ಸೊ ಒಂದು ಈತ್ ಒಂಜೆತ ಪಂಡ ಐಟ್ ಕೊರ್ತೆರ್ ಅಕ್ಲೆಗ್ ಏತ್ ಬೋಡಾಂಡ ಮನ್ಪೊಲಿ ಪಂದ್. ಸೊ ಅಂಚಾದ್ ಒಂಜೆತ ರೆಡಿ ಮಂತ್ ದೀಪೆ. ನೆಟ್ ಪಾಡ್ದು ದೀಪೆ. ಉಂದು ರೆಡಿ ಆಂಡ್. ಸೊ ಇತ್ತೆ ಸೆಕೆಂಡ್ದ ಸೆಕೆಂಡ್ದ ದಾದ ಪಂಡ ಸೆಕೆಂಡ್ ದಾದ ಪಂಡ ಇಂಚ ಒಂದು ಪಂಡ ಒಂದು ಪೇಂಟ್ ಕೊರ್ಪತ ನಮ್ಮ ಐಕ್ ನಮಕ್ ಪ್ಯಾಲೆಟ್ ಅಂದ್ ಪನ್ಪತ. ಸೊ ಆ ಟೈಪ್ ಉಂದು ಆ ಕಾನ್ಸೆಪ್ಟ್ ನೆನ್ ಮಂತುದನೆ. ಉಂದು ಎಂಚ ಮನ್ಪುನೆ ಪಂಡ ಸೊ ಇಂಚಿನ ಒಂಜಿ ಕಾರ್ಡ್ಬೋರ್ಡ್ ಗೆತ್ತೊಂದು. ಸೊ ಕಾರ್ಡ್ಬೋರ್ಡ್ ಇತ್ತೆ ನಮ್ಮ ಈ ಶೇಪ್ಡ್ ಕಟ್ ಮಂತೊನೊಡು. ಸೊ ಈ ಶೇಪ್ಡ್ ಕಟ್ ಮಂತೊನೊಡು.
ಒಂಜಿ ಬೋರ್ಡುಗು ಐನ್ ಸೋಕ್ ಪೇಂಟ್ ಕೊರೊಡು. ಪೇಂಟ್ ಕೊರ್ದು ಇಂಚ ಸ್ಟಿಕ್ ಮಂತ್ ನಾಂಡ್. ಐಕ್ ಒಂಜಿ ಬ್ರಷ್ ದೀಂಡ, ಸೊ ಇಂಚ ಬ್ರಷ್ ದೀಂಡ ನಮಕೊಂದು ಪ್ಯಾಲೆಟ್ ಲೆಕ್ಕ ತೋಜುಂಡು. ಸೊ ಉಂದುಲ ಒಂಜಿ ಕಸದಿಂದ ರಸ ಅಂದೆ ಪನೊಲಿ. ಬಲೆ ಇಡರದ್ದು ಮೊನ್ನೆ ಯಾನ್ ಪ್ಲೇಟ್ಲ ಆತಿ ಬಲೆ ಮಾತ ಪಂದು ಕೊರ್ತೇನೆ. ಚೂರು ಅಂಚಿ ಇಂಚ ಆದ ಮಿಸ್ ಮಂತಿದ್ದಾಳೆ. ಸೊ ಅಂಚ ಈ ಸತಿ ಒಂಜೇ ತೊಟ್ಟೆಗ್
ಅಮ್ಮ, ನನ್ನ ಎಲ್ಲೇ ಎಲ್ಲೇ ತೊಟ್ಟು.
ಇಂದ ನೆಕ್ ಉಂದು ಕೊರು ಬೊಡ್ಚಿ, ಐತ ಗಮ್ಮ ನೆಟ್ಟೆ ಕೊರು. ನೆಕ್ ಗ್ರೀನ್ ಕಲರ್ದ ಪೇಂಟ್ ಬ್ರಷ್ ಐನೇ ಯೂಸ್ ಅನ್ಪೊಡು ಅವರದ್ದು. ಐತೆ ಯೂಸ್ ಮಂತತ ಬ್ರಷ್ ಐನೇ ಯೂಸ್ ಅನ್ಪೊಡು. ಗಮ್ ಕೊರು ನೆಕ್.
ಗಮನಟ್ಟು.
ಹ್ಞೂ ಕೊರು. ಐಕ್ ಗಮ್, ಐಕ್ ಗಮ್ ಬೊರ್ಚಿ, ಐಕ್ ಮಣ್ಣು, ನೆಕ್ ಗಮ್ ಬೋಡು ಕೇಂಡ. ಅಂಡೆ ಸೊ ರಡ್ನೇದಾನು ಬ್ಯಾಗ್ ಹಿಡ್ದು ಒಂದುಲ್ಲೆ.
ಅಮ್ಮ ಅಂದು.
ಅವು ಎಕ್ಸ್ಟ್ರಾ ಬೋರ್ಡ್ ಒಂದು board. So yeah, third one guys, bulb. ಒಂದು ಆ್ಯಕ್ಚುಲಿ ಇಂಚಿನ ಬಲ್ಬ್ ತಿಕ್ಕುಂತುಲೆ. ಸೊ ಇಂಚ ತಿಕ್ಕವನ ಬಲ್ಬ್ ಇಪ್ಪುಂತುಲೆ. ಸೊ ಒಂದು ಒಂದು ಸೊ ನೆಕ್ಕಿತೆನ್ ಆಲ್ರೆಡಿ ಅಲ್ಲಿ ಪ್ರಾಕ್ಟೀಸ್ ಕೊರ್ತೆ. ಸೊ ಅಂಚದಲ್ ಅದೊಂದು ತೋಜ್ಪಾವನ ಇಂಚ ಅಂದ್ ಗೊತ್ತಂಡ.
ಅಂಚತ್ತು.
ಸೊ ನೆಟ್ಟಿತ್ತೇನೆ ನಮ್ಮ ದೆತ್ತದು ನೆಕ್ ಇಂಚ ಪೇಂಟ್ ಕೊರೊಡು ರೆಡ್ ಕಲರ್ ಆಯ್ದು ಬೊಕ್ಕ ವೈಟ್ ವೈಟ್ ಡಾಟ್ ಎಲ್ಲ ಕೊರ್ದು ನೆನ್ ಇಂಚ ಮಂತ್ ಇಂಚ ದೀಡೊಡು. ಅವಿರೆಗ್ ಒಂಜಕ ಶೋ ಪೀಸ್ ಲೆಕ್ಕ ತೋಜುಂಡು. ಸೊ ಒಂದಿತ್ತೆ ಬಲ್ಬ್ ನಾನು ಪಂಡ ಆಲ್ರೆಡಿ ನಾನು ಬುಡ್ಪದೆ ಕೊರ್ಪೆದೆ ಪಂಡ ಅಲ್ಪ ಅಕ್ಲೆ ಕನ್ಫ್ಯೂಸ್ ಆಪುಂಡು. ಸೊ ಒಂದೊಂಚೂರು ಮಲ್ಲವು ಇಲ್ಲೆಲ್ಲ ಪ್ರಾಕ್ಟೀಸ್ ಮಂತನೆ ಎಲ್ಯವು ಅವು. ಸೊ ಒಂದು ಇಂಚ ದೀಯರೆ ತೋಜ್ಪಾವೆ. ಸೊ ಇಂಚ ತೋಜುಂಡು. ಸೊ ನೆಕ್ಕಲ್ ಕಲರ್ ಕೊರ್ದು ರುದ್ದು ನೆಕ್ಕೊಂದು ವೈಟ್ ಕೊರೊಡು. ಒಂದು ವೈಟೇ ಉಂಡು ಕೇಂಡ ಆಂಡ್ಲ ವೈಟ್ ಕೊರು ಕೇಂಡ. ವೈಟ್ ಕೊರ್ದು ನೆಕ್ ಗ್ರೀನ್ ಕಲರ್ದ ಸ್ಟೆಮ್ದ ಲೆಕ್ಕ ಮನ್ಪೆರೆ ಗೊತ್ತಂಡ. ಇದೆಲ್ಲ ಗ್ಲಾಸ್ ಎಲ್ಲ ಹತ್ತದಲ್ಲ, ಟೆನ್ಷನ್ ಇಜ್ಜಿ. ಸೊ ನೆನ್ನೆ ಕೊರೊಂದುಲ್ಲೆ ಒಂದು ಬತ್ತದು ಅಲ್ಲ ಥರ್ಡ್ the craft. So ನೆನ್ನೆ ಪ್ಯಾಕ್ ಯೂಸ್ ಇಜ್ಜಿ, ಒಂದು ಮಸ್ತ್ ಈಸಿ. ಸೊ ನೆಕ್ ಜಸ್ಟ್ ಒಂದು ಪೇಂಟ್ ಇತ್ತು ನಾಂಡ ಬುಕ್ಲ ಐಟಮ್ ఉంది. ಈತೆನ್ನ ಮೆಸ್ಸಪ್ ಆತೈತೆ, ಈತೆನ್ನ ಕ್ಲೀನ್ ಅಂತ ದೀಡೋಡು. ಹೃದಯನಂತೆ ಸ್ಕೂಲ್ದ ಮತ್ತು ಡ್ರೆಸ್ ಉಂಡು ಏನು ತೋಜ್ಪಾವೆ. ಹಾಂ ಬಲ ಮನ್ಪು ಎಂಚಂದು. ಈಗ ಹೃದಯನವರಿಂದ ಬ್ಯಾಗ್ ಮಾಡುವುದು ಹೇಗೆ. ಫೋಲ್ಡ್ ಇತ್ತೆ ಟರ್ನ್ ಮಂತು ನೋಡು.
ಇತ್ತೆ ಅರ್ಧ ಫೋಲ್ಡ್ ನಮಕ್ ಯೂಟ್ಯೂಬ್ ತಿಕ್ಕೊಂಡು, ನಮ್ಮಲ್ಲಿ ಯೂಟ್ಯೂಬ್ ತೂತೆ ಕಲ್ತನೆ. ಅರ್ಧ ಫೋಲ್ಡ್ ಅನ್ಪೊಡು. ನೀಟ್ ನೀಟ್ ಫೋಲ್ಡ್ ಆತ. ನಾನು ಇಂಚೆ ಸೈಡ್ ಆ ಒರಿಣೇನು ಐತೊಲೆ ಪಾಡೋ ನೋಡು. ಐತೊಲೆ ಪಾಡೋ ನೋಡು ನೀಟಾದ. ಇತ್ತೆ ಈ ಸೈಡ್ ತಿರ್ಗಾದು ಆ ಒರಿನ ಪೇಪರ್ಲೇನು ಇನ್ನೆತ್ತೊಲೆ ಪಾಡೋಡು. ಇತ್ತೆ ಬ್ಯಾಗ್ ರೆಡಿ ಆಪುಂಡು. ಇದು ಪೇಪರ್ ಬ್ಯಾಗ್ ಅಂದು. ಸೊ ಇಂದೊಂಜಿ ಉಂದೊಂಜಿ ತೊಟ್ಟೆಡ್ ಪಾಡ್ದು ಕೊರೊಂದುಲ್ಲೆ ಪೇಪರ್. ಸೊ ಈತ್. ಸೊ ನೆಟ್ ತೂಕ ಪ್ರೈಸ್ ತಿಕ್ಕಂಡ ನಿಕ್ಲೆಗ್ ಅಪ್ಡೇಟ್ ಮನ್ಪೆ, the price ನೆಟ್ ತಿಕ್ಕಂಡ ಇಜ್ಜ ಪಂದ್. ಆ್ಯಂಡ್ ಈ ಸತಿ ಅಲ್ಲಿಗೆ ಹೂ ಮತ್ತು ಪ್ರೈಸ್ ನಾವು ಮತ್ತೆ ಈ ವ್ಲಾಗ್ಡೆ ಮಾತೆಲ್ಲ ಈ ವ್ಲಾಗ್ಡೆ ಶೇರ್ ಮನ್ಪೆ, ಒಂಜೇ ವ್ಲಾಗ್ಡ್. ಸೊ ಯಾ, ನಾನು ನೆಕ್ಸ್ಟ್ ಅಲ್ಲ ಸ್ಕೂಲ್ ಡೇದ ಡ್ರೆಸ್ ಮತ್ತೆ ತೋರಿಸ್ತಾರೆ. ಸೊ ಫ್ರೆಂಡ್ಸ್, ಇತ್ತೆ ಹೃದ್ಯನ ಸ್ಕೂಲ್ ಡೇದ ಡ್ರೆಸ್ ಇಂದಿ ಮಸ್ತ್ ಉದ್ದ.
ತೂಕ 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 ಇಂಚ. ಮಲ್ಲ ಧ್ರುವಿನ ಕೊಂಚ ಚಾಡ್ ಪಾಡೋಣ ಮಂಜಲ್ ದಿಕ್ಕು.
ಸೊ ಮಸ್ತ್ ಉದ್ದ ಇತ್ತುಂಡು. ಸೊ ಒಂದು ಕಟ್ ಮನ್ಪಾಯನೆ ಡ್ಯಾನ್ಸ್ಗೆ ಬೋಡಾದ್.
ಈ ಇಯ್ಯ ಭಾರಿ ಸೋಕುಂಡು.
ಮಸ್ತ್ ಉದ್ದ ಇತ್ತುಂಡು, ಕಟ್ ಅಂತಾನೆ ಬುಗದ ಡ್ಯಾನ್ಸ್ಗೆ ಕಲ್ಪ ಬುರಿಯರ್ನ ಸ್ಟೇಜ್ಡ್. ಸೊ ಮಸ್ತ್ ಉದ್ದ ಇತ್ತುಂಡು, ಅದ ಪಾಡ್ವೆ ಅನ್ ಪಿಕ್. ಸೊ ಒಂದು ಇತ್ತೆ ಇತ್ತು ಕಟ್ಟ ಅನ್ಪತ್ ಈತ್ ಉದ್ದ ಉಂಡು. ಟೀಚರ್ಲ ಪಂಡೇರಲ್ಲ ಕಟ್ ಮನ್ಪಲೆ ಇಂದು. ಸೊ ಒಂದು ಟಾಪ್ ಮಾತ್ರ ಸೂಪರ್ ಉಂಡು. ಇಂದು ಕರೆಕ್ಟ್ ಬರ್ತದೆ ಸೈಜ್, ಬಾರಿ ಶೋಕುಂಡು
ತೂಕ ಅವು ಎಡ್ಡೆ ಸೋಕುಂಡು. ಈ ನಮ್ಮ ಜವುಲಿ ಇಪ್ಪುನೆರ್ದ್ ನಿರ್ದ ಅಂಗಡಿಡ್ ದೆಪ್ಪುನೆರ್ದಾವ ದಾಯ್ತ ರೇಟ್ ಅಂಗಡಿ.
ಅಂದ್. ಸೊ ನೆಕ್ ಪ್ರೈಸ್ ಅನ್ನು ಮೆನ್ಷನ್ ಮಂತಿಪ್ಪೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಡೀಟೇಲ್ಸ್ ಮೆನ್ಷನ್ ಮಂತಿಪ್ಪೆ ಐತದ ಆಯ್ತದಾನೆ ಅಂತ. ಹೃದಯನ ಆರ್ಡರ್ ಮಂತಾನೆ ಐದರಿಂದ ಆರು ವರ್ಷ ಆಯನೆತ್ತಿಟ್ಟು ಆರ್ಡ್ರ್ ಮಂತೆ. ಸೊ ಸೈಜ್ ಬರ್ತದೆ ನೆಟ್ ಆಜಿಂದ ಕೊಡ್ತೀರಿ. ಸೊ ಲೇಸ್ಲ ಉಂಡು, ಬಾರಿ ಶೋಕುಂಡು.
ಸೊ ಅಕ್ಲು ಬತ್ತದ ಉಂದು ಲೇಸ್ ಕೊರ್ದಿತ್ತೆರ್, ಉಂದು ಕೊರ್ತೆರ್ ಅಕ್ಲು ನೆನ್ನೆ ತಿಕ್ಕಾರೆ. ಬಟ್ ಉಂದು ಬಲ್ಲ್ ಸೊಂಟಡ ವಾತ ಟೈಟ್ ಉಂತಂದು ಸೈಕ್ ಬೋಡಾದ್ ಸೊ ಇಂಚಿನ ಬಲ್ಲ್.
ಎಡ್ಡೆ ನಾವು ಸೋಕಾತನ ಆ ಧ್ರುವಿನಂಜಿ ಬೊಕ್ಕಾಡೆ ಈ ಬಲ್ಲಡ್ ಬೇರೆ ಇರಂದೆ.
ಸೊ ಉಂದು ಬತ್ತು ಹೃದ್ಯನ ಡ್ಯಾನ್ಸ್ದ ಡ್ರೆಸ್. ಬೊಕ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗ್ ಅಕ್ಲೆ ಕಲರ್ ಡ್ರೆಸ್ ಉಂಡು. ಸೊ ಅವು ಬೇತೆನೆ, ಅವೇನಲ್ಲಿ ಪಾಡ್ನಾಗ ತೋಜ್ಪಾವೆ ಓ ಡ್ರೆಸ್ ಪಾಡ್ದಲ್ಲ ಅವಲ ಒಂದುವೇ ವೀಡಿಯೋ ಡ್ಯಾನ್ ತೋಜ್ಪಾವೆ ನಿಕ್ಲೆಗ್. ಸೊ ಆ ಡ್ರೆಸ್ಗೆ ಮ್ಯಾಚ್ ಆಯರೆ ಪಂದ್ ಉಂದು ಯಾನ್ ಇನಿ ತರ್ಪಾಯಿನ ಮೀಶೋಡು ಮೊರಣೆ ಆರ್ಡ್ರ್ ಮಂತದೆ, ಬಟ್ ಅವು ಕರೆಕ್ಟ್ ಟೈಮಿಗೆ ಬತ್ತುಂಡು. ಹೃದಯಗ್ ಒಂಜಿ ಚಪ್ಪಲ್ ತರ್ಪದೆ.
ಬಲ್ಲ ಧ್ರುವಿನಂಜಿ ಸರಿಯಾಗಿ ಪಾಡಂಜಿ.
ಉಂದೆ ಇಂಚ ಬರ್ಪುಂಡು, ಜಸ್ಟ್ ಒಂದು ಟೂ ಫಿಫ್ಟಿ ಉಂದು.
ಮುರಾನಿಯವರ ಭಾರೀ ಬಂಗುಡು ಬಾಲೆ ಪಾಡ್ತೀನಿ ಪೊಕ್ಕಾಡೆ ದೆತ್ತಿರ್ದು.
ಸೊ ಹೃದಯಗ್ ಒಂದು ಮಸ್ತ್ ಇಷ್ಟ ಅಂಡಿ ಚಪ್ಪಲ್ ಅಳೆ ಪಂಡ ಈಲ್ಡ್ ಫಸ್ಟ್ ಟೈಮ್ ಈತ್ ಈಲ್ಡ್ದ ಚಪ್ಪಲ್. ಸೊ ಅಂಚ.
ಇಂದಂದಿ ಇಂದ ಧ್ರುವಿನ ಗರುಡ ಈ ಇತ್ತೆ ತಪ್ಪುತ್ತ ಆಲ್ನ ಈತಿತ್ತಂದ ನಂಗ ಕೊಡೆ.
ಹ್ಞೂ ಅವು ಅಜ್ಜಿಯೋಡತ್ತ ತರ್ಪದನೆ.
ಆ
ಅಜ್ಜಿಯೋಡು ತರ್ಪದನೆ ಅತ್ತಗೆ.
ಎಂಚಂಡ
ಆನ್ಲೈನ್ ಒಂದುಲ ಆನ್ಲೈನ್ ತರ್ಪದನೆ.
ಆನ್ಲೈನ್ ತಂದು ಬಾರ್ಲಾಕ ತಂಗಿವು.
ಒಂದು ಬಾರ್ ಶೋಕದಂಗೆ. ಸೊ ಹೃದಯಗ್ಲ ತರ್ಪದಿತ್ತ ಅನ್ನ ಮಾತ್ರ ಉಂದು ಏನೆ.
ಮದ್ವಿಗ್ಲಾಗ ಆನ್ಲೈನ್ ಸುಮಾರು ಬನ್ನೈತಿ ಏನು ಮಾಡೋದು ಎತ್ತ ತೆಕ್ ದಿಕ್ಕನೆ.
ಹ್ಞೂ ಮುನ್ನೂತ್ತೈವಾಗ ಮುನ್ನೂತ್ತೈವದ ಡ್ರೆಸ್ ಒಂದು.
ಮುನ್ನೂ ಮುನ್ನೂತ್ತೈವತ್ತು.
ಓಕೆ ತಿರ್ನುತ್ತೈನ.
ಏನು ಮಾಡೋದು ನೆಕ್ ಆದಿನ ದಿಕ್ಕು ದಿಕ್ಕು ಅಣ್ಣೆ.
ಇಜ್ಜಿ ಮುನ್ನೂತ್ತೈವಾಗ ಮುನ್ನೂತ್ತೈವಾಗ ತಿಕ್ಕುದು ನಂದು ಡ್ರೆಸ್ ಆನ್ಲೈನ್ ಆಫರ್ ಇಪ್ಪುನಾಗ ಅಜ್ಜಿಯೋಡು.
ಮುನ್ನೂತ್ತೈವತ್ತು.
ಬೊಕ ಹೃದಯ ಈ ಡ್ರೆಸ್ ಎಲ್ಲ ಅಜ್ಜಿಯೋದಾನೆ, ಹೃದಯ ಪಾಡ್ದನ ಡ್ರೆಸ್ ಎಲ್ಲ ಉಂದುಲ ಅಜ್ಜಿಯೋದ.
ಓ
ಏತುಂದು ಇರ್ನೂತ್ತೈವನದಾನ ಈ ಡ್ರೆಸ್ಗೆ.
ಆಯ್ತಾ.
ಹ್ಞೂ ಏತ್ ಎಡ್ಡೆ ಉಂಡು, ಶೋಕುಂಡು. ಆನ್ಲೈನ್ ಹೊರ ಹೊರ ಎಡ್ಡೆ ಬರ್ಪುಂಡು.
ಆತ ಅಂದೆ ಐನ ಸುಂಟು ನಂದ ಬೇತೆದಾಲ ಅನ್ಪೆರದು ಈ ಸುಂಟುನು.
ಸೊ ಒಂದು ಚಪ್ಪಲ್ಲ ಬೊಕ ಡ್ರೆಸ್ ಎಲ್ಲ ರಡ್ಲ ಯಾನ್ ಮೀಶೋಡ್ ತರ್ಪಾಯಿನೆ.
ಈ ಬಲ್ಲು ಅರ್ಧನತ್ತ ಈ ಬಲ್ಲು ಅಂಡ ನೀನು ಬಿಗಿತ್ತದು ಕಟ್ಟಿರೋದೆಲ್ಲ ಪಿಜಿಂದು ಇಂಚನಿಂದ.
ಹ್ಞೂ ಫ್ರೆಂಡ್ಸ್, ಒಂದು ಹೃದಯನ ಪ್ರೈಸ್ ಡಿಸ್ಟ್ರಿಬ್ಯೂಷನ್ the dress. ಹೃದಯರಂಜಿ ತಿರುಗಲಿ. ಸೊ ಒಂದು ಅಲ್ಲ ಡ್ರೆಸ್. ಆ
ಗುಡ್ಡಾವೇ.
ರುದ್ರ ಟರ್ನ್ ಚಿಡುಕುಲ್ಲೆರೆಗೆತ.
ನೆಲಟ್ಟು ಮೆಟ್ಲಿಗೆ ಮೇಲೆ ಟೆಂಕ್ಲಿಗೆ ಬೆಂಚಿದು ಎಂಕ್ ಪಾಡೋಲಿ ಅಮ್ಮ ಎಂಕ್.
ಹಾಂ, ಉಂಟುಂಟು ರುದ್ದಂಚಿದಲ್ಲ. ಬಾಯ್ ಬಾಯ್. ಓ ಬೋ ವೃದ್ಧ ಪ್ರೈಸ್ ಮಾತ್ರ ನೆಟ್ಟ ಆಡನಲ್ಲ.
ಎಂಕ ತಿಕ್ಕಿದೆ.
ಸಿಕ್ಕೇಜೆ ಬಂಗಾರು, ನೆಕ್ಸ್ಟ್ ಟೈಮ್ ತಿಕ್ಕೊಂಡಾವೇ.
ಖಾಲಿ.
ಅಂಚನೆ ಕಸದಿಂದ ರಸ ಅಂದಾಜ ತೋಜ್ಪಾಯಿ ವಿಡಿಯೋಡು ಐಕಲ್ಲಿ ಫಸ್ಟ್ ಪ್ರೈಸ್ ತಿಕ್ಕುದುಂಡು. ಅಂಚನೆ ಡ್ರಾಯಿಂಗ್ಲ ಫಸ್ಟ್, ಬೊಕ್ಕ ಡಕ್ ವಾಕ್ ಅಂದಿತ್ತು ನೈಟ್ ಫಸ್ಟ್, ಬೊಕ್ಕ ಕ್ಲೇ ಮಾಡ್ಲಿಂಗ್ ಥರ್ಡ್ ಬತ್ತುಂಡು, ಬೊಕ್ಕ ಕಸದಿಂದ ರಸಡ್ ಫಸ್ಟ್ ಬತ್ತುಂಡು ಅಲೆಗ್. ಹೋಲೆ ತಿರ್ಗೆಂಚಿ ಹೃದಯ. ಹ್ಞೂ, ಪೈ ಪೈ.
घोड़े को देखे हो? हाँ, देखे हूँ। और बहुत देर करता है।
ಓಡಲೆ ಹೃದಯ ಉಳ್ಳಲ್ಲಿ. ಆ ಉಳ್ಳಲೆ ಎದುರೆ ಅಲ್ಪ ಉಳ್ಳಲೆ ಮಿಡ್ಲಿಡ್ ಆ ಸ್ಟ್ರೈಟ್ ಲೈನ್ ಉಳ್ಳಲ್ದಲೆ. The ಹಶು ಇಲ್ಲು ತುಲ ಇಲ್ಲು ಅಂಚನೆನಾ ಐಟೆ ಇಂಚ ತೋಜರಿಜೆ ಬಿಡ್ಲಿ ಪಕ್ಕಡೆ ಬಿಟ್ಟು.
ಈ ತರಗತಿಯ ಸಹಪಾಠಿಗಳು, ಬನ್ನಿ ನೋಡಿ ಆನಂದಿಸಿ.
ಅವು ಇನಿ ತೋಜಂದೆ ಅನ್ ಪೊಕ್ಕಡೆ ದಾಯ್.
ಸೆಕೆಂಡ್ ಉಳ್ಳಾಲ್ ತೋಜಲ್.
ಮುಂಗೋಳಿ ಕೂಗ್ಯಾವ, ಮೂಡು ಕೆಂಪೇರ್ಯಾವ. ಮುಂಗೋಳಿ ಕೂಗ್ಯಾವ, ಮೂಡು ಕೆಂಪೇರ್ಯಾವ, ಮುಗಿಲಾಗ ಹಕ್ಕಿಗಳು ಹಾರಾಡ್ಯಾವ. ಮಂಜಿನ ಇಬ್ಬನಿ ಮನಿ ಮ್ಯಾಲ ಬಿದ್ದಾಗ ಜಗವನ್ನು ಬೆಳಗಲು ಬಂದ ನೇಸರ. ಎಷ್ಟೊಂದು ಸುಂದರ ನಮ್ಮ ಪರಿಸರ. ದಿಂದಿನಕ ದಿಂದಿನಕ ತೈ ತೈ ತೈ, ದಿಂದಿನಕ ದಿಂದಿನಕ ತೈ ತೈ ತೈ. ಆಹಾ ಜುಳು ಜುಳು ಹರಿಯುವ ನದಿಯನ್ನು ನೋಡಿ, ಜಲದಲ್ಲಿ ಜೀವಿಗಳು ನಲಿತಾವ ಹಾಡಿ.
ನದಿಯಲ್ಲಿ ಮಾನವರೇ ಮಲಿನ ಮಾಡಬೇಡಿ, ನದಿಯಲ್ಲಿ ಮಾನವರೇ ಮಲಿನ ಮಾಡಬೇಡಿ.
ಮತ್ತೇನ್ ಮಾಡುವಂತೀಯಪ್ಪ?
ಜಲದಲ್ಲಿ ಜೀವಿಸುವ ಕುಲವನ್ನು ಕಾಪಾಡಿ.
ಆಯ್ತ್ ಬಿಡ್ರಿ ಅಣ್ಣಾರ.
ದಿಂದಿನಕ
ಗಿಡ ಮರಗಳ ಕಡಿದಾರ ಬರಗಾಲ ನೋಡಿ, ಕಾಡುಗಳ ಹಾಳು ಮಾಡಿ ಬರಡು ಭೂಮಿ ನೋಡಿ. ಗಿಡ ಮರಗಳ ಕಡಿದಾರ ಬರಗಾಲ ನೋಡಿ, ಕಾಡುಗಳ ಹಾಳು ಮಾಡಿ ಬರಡು ಭೂಮಿ ನೋಡಿ.
ಮನೆಗೊಂದು ಮರ ಬೆಳೆಸಿ, ಊರಿಗೊಂದು ಕಾಡು ಬೆಳೆಸಿ. ಮನೆಗೊಂದು ಮರ ಬೆಳೆಸಿ, ಊರಿಗೊಂದು ಕಾಡು ಬೆಳೆಸಿ.
ಮತ್ತೇನ್ ಮಾಡುವಂತೀಯಪ್ಪ?
ಕಾಡಿನ ಸಂಪತ್ತ ಉಳಿಸೋಣ ಬನ್ನಿ.
ಆಯ್ತ್ ಬಿಡ್ರಿ ಅಣ್ಣಾರ. ದಿಂದಿನಕ ದಿಂದಿನಕ ತೈ ತೈ ತೈ, ದಿಂದಿನಕ ದಿಂದಿನಕ ತೈ ತೈ ತೈ. ಆಹಾ.
Friends, school day ಮತ್ತು ಮುಗಿಂಡು. ಸೊ ಐಡ್ ಬೊಕ ನಮ ಲಂಚಿಗೆ ಪೋಯ. ಸಮಯ ಪಂದ್ ಹೋಟೆಲ್ ಎನ್ನ ಮಸ್ತ್ ವ್ಲಾಗ್ಡ್ ಶೇರ್ ಮಂತುದೆ. ಸೊ ಅಡೆ ಪೋದು ಫ್ಯಾಮಿಲಿ ಮಾತ ಲಂಚ್ ಮಂತುದು, ಸಾರಿ, ಲಂಚ್ ಅತ್ತ್, ಡಿನ್ನರ್ ಮಲ್ತುದು. ಸೊ ಅಂಚ ಐಡ್ ಬೊಕ ಇಲ್ಲಗ್ ಪೋಯ ನಮ. ಸೊ ಇಲ್ಲಲ್ಲ ಅದ ಲೈವ್ ಕೊರೊಂದಿತ್ತೆರ್ ಟಿ ವಿಡ್, ಯೂಟ್ಯೂಬ್ಡ್. ಸೊ ಐನ್ಲ ತೂದು ಇಂದ ವ್ಲಾಗ್ ಇಡೆಗ್ ಯಾನ್ ಎಂಡ್ ಮಂತೊಂದುಲ್ಲೆ. ಸೊ ಇಷ್ಟ ಆಂಡ ಈ ವ್ಲಾಗ್ ಲೈಕ್ ಮನ್ಪುಲೆ. ಪೊಸಬೆರೆರ್ ನನ್ನ ಚಾನಲ್ ತೂವೊಂದಿತ್ತರ ನಂಡ ಸಬ್ಸ್ಕ್ರೈಬ್ ಮನ್ಪುಲೆ. ಆ್ಯಂಡ್ ಇಂಥ ವ್ಲಾಗ್ ಎಂಚ ಆತುಂಡು ಪಂದ್ ಕಮೆಂಟ್ ಮಂತ್ ತೆರಿಪಾಲೆ. And I'll meet in the next vlog. Until then, bye bye, take care.